ಹಾಸ್ಪಿಟ್ಲಾಗ ಡಾಕ್ಟರ್ ಎದೆ ನೋವ ಅವಾಗ ಹೇಳಕ್ಕೆ ಏನು ಗೊತ್ತು, 12 ಗಂಟೆ ಆಗುತ್ತಾ ನೋಡಿ. ಸ್ನಾನ ಮಾಡಿದ್ದಾಯ್ತು. ಸ್ಟಾಪ್ನಾಗ ವೇಟ್ ಮಾಡೋ ಆ ಕಡೆ ರೋಡಲ್ಲಿ ಕೇಳಬೇಕಾ ನೋಡಿ. ಮನೆಗೆ ಬಂದೆ ಇವಾಗ, ಗೊತ್ತಿಲ್ಲ ಏನೇನೋ ಮಾಡಿದೆ, ಬೇರೆ ಯಾರಿಗೆ ಹಿಂಗೆ ಅಂತ ಗೊತ್ತಿಲ್ಲ. ಏನಾಗುತ್ತೆ ಬಿಡಿ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆನೇ ಶುಭೋದಯ. ಎಲ್ಲರೂ ಹೇಗಿದ್ರ, ಚೆನ್ನಾಗಿದ್ರೆ ಅನ್ಕೋತೀನಿ. ಇವತ್ತಿನ ಬ್ಲಾಗು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅಂದರೆ 8:30 ಆಗಿದೆ. ಭಾಗ್ಯನ ಸ್ಕೂಲಿಗೆ ಬಿಟ್ಟು ಬರಬೇಕು. ನನಗೆ ಏನೋ ತುಂಬ ಕೆಲಸ ಇದೆ, ಆಮೇಲೆ ಬಂದಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ. ಫಸ್ಟು ಭಾಗ್ಯನಿಗೆ ಸ್ಕೂಲಿಗೆ ಬಿಟ್ಟು ಬರ್ತೀನಿ. ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಗ್ಯ ಗುರಾಯಿಸಕತ್ತಾಳ, ಹಾಗೆ ಒಂದು ಲೈಕ್ ಮಾಡಿ. ಕೀಲಿ ಹಾಕ್ಬಾ. ನಮ್ಮದು ಕೈ ಬಿಜಿ, ನಿಮ್ಮದು ಕೈ ಬಿಜಿ. ನೋಡಿ ಭಾಗ್ಯ ರೆಡಿ ಆಗ್ಯಾಳ. ಭಾಗ್ಯನಿಗೆ ಹಣ್ಣು ಅಷ್ಟೇ ಕಟ್ ಮಾಡಿ ಕೊಟ್ಟಿದ್ದು ತಿನ್ನೋಕ್ಕೆ. ಅವಳದು ಇವತ್ತು ಒಪ್ಪತ್ತು, ಊಟ ಮಾಡೋಂಗಿಲ್ಲ. ಮಧ್ಯಾಹ್ನ ಒಂದು ಟೈಮ್ ಊಟ ಮಾಡ್ತಾಳೆ, ಸಾಯಂಕಾಲ ಸ್ವಲ್ಪ ಸಾಬುದಾನ ಮಾಡಿಕೊಡ್ತೀನಿ. ಆಕೆ ನೋಯ್ದು ಬಿಟ್ಟು ಬರಬೇಕು. ದಿನ ಅವ್ರ ಅಪ್ಪ ಬಿಟ್ಟು ಬರ್ತಿದ್ರು, ಇವತ್ತು ನನ್ನ ಪಾಳೆ. ಯಾಕೆ ಇಸ್ತ್ರಿ ಯಾರು ತೊಗೊಂಡು ಹೋಗ್ಬಿಟ್ರಂದ್ರೆ ಅಕ್ಕ ಹೆಂಗೆ ಮಾಡೋದಕ್ಕ? ಇರೋದು ಒಂದೇ ಇಸ್ತ್ರಿ, ನಮ್ಮಪ್ಪ ಮಾರಿ ಹಬ್ಬ ಮಾಡ್ತಾನೆ ನಮ್ಗೆ ಬಂದು. ಬಾ ರೊಕ್ಕ 50 ರೂಪಾಯಿ ಲೀಟನ ಇರ್ಬೇಕು ನಾನು ಅಂತವ್ರು. ರೊಕ್ಕ ಇಟ್ಬೇಕೇನ? ಹಿಂಗೆ ನೋಡ್ರಿ, ಸಾಬೂನು ತರ್ಬೇಕು. ಸಾಬೂನು ಖಾಲಿಗೆ ಅಂತ 50 ರೂಪಾಯಿ ತೊಗೊಂಡೀನಿ. ಇದು ಎಲ್ಲಿ ಇಟ್ಟು ಅಂತಾನೆ, ಇಲ್ಲಿ ಇಟ್ಟು ನೋಡದ. ಎಲ್ಲ ಸಿಗ್ತಾವ. ಓಕೆ ಫ್ರೆಂಡ್ಸ್, ಭಾಗ್ಯನಿಗೆ ಬಿಟ್ಟು ಬರೋಣ ಬನ್ನಿ. ಈಕಿ ಅದಾಳ ನೋಡ್ರಿ, ಈಕಿ ಕುಳ್ಳಿ ಕೆಟ್ಟ ಕುಳ್ಳಕ್ ಅದಾಳ, ಅటు ಸೊಕ್ಕೈತೆ ನೋಡ್ರಿ ಆಕಿ. ಅಲ್ಲ ಮುಂಜಾನೆ ಏನಾರ ಆಕಿ ಟೈಮ್ ಆದಾಗ ನಾವು ಏನಾರ ಸ್ವಲ್ಪ ವಿಡಿಯೋ ಮಾಡ್ತೀವಿ ಅಂದ್ರೆ ಆಯ್ತು, ಏನು ಗುರಾಯಿಸ್ತಾಳ, ಕಣ್ಣು ಕಿತ್ಕೊಂಡು ಹೋಗೋರಂಗೆ, ನಾವೇ ಕಣ್ಣಾಗ ಹೋಗಿ ಜಿಗಿಯೋರಂಗೆ ಗುರಾಯಿಸ್ತಾಳ ನಮಗೆ. ನೋಡ್ರಿ ಹೆಂಗದ. ನಾವಲ್ಲೇ ನಾವು ಸಳಕ ಮಾಡಿಲ್ಲ, ಸಳಕ ಮಾಡ್ತಾನೆ ಏನೂ ತಿನ್ನಲ್ಲ. ಜಳಕ ಮಾಡ್ಬೇಕನ್ನ ಜಳಕ ಮಾಡಿಲ್ಲ. ಊರ್ದೇ ಕೆಲಸ ಐತೆ ಮನ್ಯಾಗಿನ. ಇವತ್ತು ಚಂತನ ಕೆಲಸ ಮಾಡ್ಬೇಕು ಅನ್ಕೊಂಡಿನ, ಯಾಕಂದ್ರೆ ಕೂತು ಕೂತು ಸಾಕಾಗೈತೆ. ಅದಕ್ಕೆ ಇವತ್ತು ಚಂತನ ಕೆಲಸ ಮಾಡೋದು ಭಾಗ್ಯನ ಸಂಗಟ. ಇಲ್ಲ ಇಲ್ಲ, ನಾ ಒಬ್ಬಕ್ಕೆ. ಭಾಗ್ಯ ಸಾಲಿಗೆ ಹೊಂಟಾಳಿ. ಹೇಳು ಭಾಗ್ಯ.
ಬಿಡ್ತೀನಿ ನೋಡು ಅಮ್ಮ.
ಸುಮ್ಮನೆ ಇರು ಭಾಗ್ಯ, ಸುಮ್ಮನೆ ಇರು ಭಾಗ್ಯ. ಅವು ಎಲ್ಲ ಕಚ್ಚಲ್ಲ ನಮಗೆ, ಕಚ್ಚಲ್ಲ
ಕಚ್ತಾವ. ಕಚ್ಚಿಸ್ಲಿಲ್ಲ.
ಕಚ್ಚಲ್ಲ ಅಂದ್ರೆ ಮುಗ್ದೋಯ್ತು ಅಷ್ಟೇ. ಅದು ಹಳ್ಳ್ಯಾಗೆ ವಿಡಿಯೋ ಮಾಡಿದ್ರೆ ಜನ ನೋಡ್ತಾರಂತ ಮಾಡಿದ್ದೆ ನಾನು. ಸೀಟಾಗೂ ನೋಡ್ತಾರೆ. ನಾವು ವಿಡಿಯೋ ಮಾಡಿದ್ರೆ ಹಿಂಗೆ ನೋಡಕತ್ತಾರ ಅವ್ರು. ಏನು ಯಮ್ಮ ರೋಡ್ ಮೇಲೆ ಫೋನ್ ಇಟ್ಕೊಂಡಾಳ.
ಬಿಗ್ ಬಾಸ್ ಹೆಂಗ್ ನಡ್ಲಕತ್ತ ನೋಡು. ಎಲ್ಲ ನಾಯಿ, ಎಲ್ಲ ನಾಯಿ.
ಆಹಾ, ಏನು ತಣ್ಣಗೈತ್ರಿ ಗಾಳಿ, ಮಸ್ತ್ ಐತಿ ವಾತಾವರಣ. ನೋಡ್ರಿ, ಇಲ್ಲಿ ಬಂದು ಬಸ್ ಸ್ಟಾಪ್ನಾಗ ವೇಟ್ ಮಾಡಾಕತ್ತೀವಿ, ಬಸ್ ಇನ್ನೂ ಬಂದಿಲ್ಲ. ಎಷ್ಟು ಗಂಟೆ ಬರ್ತದೆ ಬಗ್ಗೆ ಬಸ್?
ಟೈಮ್ ಎಷ್ಟಾಗ್ಯದವ?
ಟೈಮ 8:40.
ಬಂದಿಲ್ಲ, 2-2 ನಿಮಿಷ.
2 ನಿಮಿಷ ಬರ್ತದ. ನನಗೆ
ಇದು ಹಿಂಗೆ ಹೋಯ್ತಲ್ಲ, ಇದು ಹಿಂಗೆ ಬರ್ತದೆ.
ಬಸ್ ಸ್ಟ್ಯಾಂಡ್ನಾಗ ಬಸ್ ಕಾಯೋದೊಂದು, ಹಾಸ್ಪಿಟ್ಲಾಗ ಡಾಕ್ಟರ್ ಕಾಯೋದೊಂದು, ದೇವಸ್ಥಾನದ ದೇವ್ರ ದರ್ಶನ ಕಾಯೋದು ಒಂದು, ಇವು ಮೂರು ತುಂಬ ಕಷ್ಟದ ಕೆಲಸ ನನಗೆ.
ಈ ಬಸ್ ಹೋಗ್ತದ, ಆ ಬಸ್ ಬರ್ತದೆ.
ನಮ್ಮ ಫ್ರೆಂಡ್ ಬರಾಕತ್ತಾಳ ನೋಡಲ್ಲಿ, ಬಸ್ ಹೋಗ್ಲಿ, ಅದು ಯಾಕಡೆ ಹೋಗ್ತಾವ ಗೊತ್ತಿಲ್ಲ, ನೋಡೋಣ. ಎಲ್ಲೋದ್ಲು ಮೈನೆ ಆದ್ಲಲ್ಲ, ಅಲ್ಲಿ ಬರತ್ತಾಳ,
ಯಾವ ಯಾವ
ಅಲ್ಲಿ ಬರತ್ತಾಳ ಸ್ವೆಟ್ರ್ ಹಾಕೊಂಡು ಬ್ಲ್ಯಾಕ್ ಕಲರ್. ಯಾರ್ಯಾರು ಹೆಂಗೆ ಹೆಂಗಾರ ಹಂಗೆ ಅದಾರ, ನಾನು ಮಾತ್ರ ಬದಲಾವಣೆ ಆಗೇನಿ. ಅದು ಯಾಕೆ
ಯಾರಿಗೆ ಗೊತ್ತ ಅವ್ರ ಹೆಸರು?
ಹೆಸ್ರು ಮರ್ತೋಯ್ತು ತುಂಬ ದಿನಗಳ ನಂತರ. ಬರ್ತಾಳೆ ನಿಂದ್ರ ಈ ಕಡೆ ಮಾತಾಡ್ಸೋಣಂತ. ಆಯ್ತಾ ನಾಷ್ಟ?
ಇನ್ನು ಇಲ್ಲ.
ಏನೇ ಹೌದಾ?
ನಾಷ್ಟ ಏನಿಲ್ಲ, ಬಸ್ ಬಸ್
ಇವಳು ಕಳಿಸ್ಬೇಕಲ್ಲ ಸ್ಕೂಲ್ಗೆ.
ಡೈಲಿ ಇಲ್ಲಿಗೆ ಬಂದು ಹತ್ಸ್ತೀಯ?
ಇಲ್ಲ, ಅವ್ರ ಅಪ್ಪನೇ ಬರ್ತಾರೆ ಇವತ್ತು, ಅವ್ರ ಊರಿಗೆ ಹೋಗಿದಾರಂತ ನಾನು ಬಂದಿದ್ದೆ.
ಎಷ್ಟೊತ್ತು ಬರೋದು ಬಸ್ಸು?
ಅದೇನು ಬರ್ತಾನೆ ಇರ್ತಾವೆ ಯಾವಾಗಂದ್ರೆ, ಅವ್ರ ಟೈಮಿಂಗ್ಸ್ ಇಲ್ಲ.
ಹೌದು.
ಹ್ಞೂ, ಯಾವಾಗ ಬರ್ತಾನೆ ಇರ್ತಾವೆ. ಮಕ್ಕಳು
నిన్న రెండు కుర్చీలు పెట్టినా, ఒక కుర్చీ మళ్ళీ
ಹೋದ್ರಾ? ನಿಂದೇನು ಕೆಲಸನ?
ಹಾಂ,
ಕೆಲ್ಸಕ್ಕೆ ಹೋಗ್ತಾ ಇದೆಯಾ?
ಎಂಥದ್ದು ಇಲ್ಲ.
ಮತ್ತೆ
ಸುಮ್ಮನೆ ರೌಂಡ್ ಹೊಡಿತಾ ಇದ್ದೀನಿ, ಕೆಲಸ ಇಲ್ಲ.
ಪಾರ್ಕಿಗೆ ಹೋಗ್ತಾ ಇದೆಯಾ?
ಹಾಂ, ಏ ಇಲ್ಲ, ಅಲ್ಲಿ ಮನೆ ಒಂದು ಖಾಲಿಯಾಗಿತ್ತು, ನಾನು ಮಾಡೋ ಮನೆ.
ಪಾರ್ಕಿಗ? ಹಾಂ,
ಯಾರೋ ಬಂದಿದ್ದಾರಂತೆ, ಹೋಗಿ ಬರೋಣ ಅಂತ ಬಂದೆ.
మళ్ళా పైకి
ಹೌದು. ಕೆಲಸ ಕಮ್ಮಿ ಆಗಿದೆನೋ? ಈ ಹಿಂದಿಯವರೆಲ್ಲ ಸೇರ್ಕೊಂಡ್ಬಿಟ್ಟಿದಾರಲ್ಲ ಬಂದು, ಇನ್ನೇನು ಕೆಲಸ ಇರತ್ತೆ.
ಕೆಲಸನೇ ಇಲ್ಲ.
ಅವರು ನಾವು ಮಾಡೋ 2000 ಕೆಲಸಕ್ಕೆ ಅವ್ರು 1000ಕ್ಕೆ ಮಾಡಿ ಕೊಟ್ಟು ಕೊಟ್ಟು ಎಲ್ಲ ರೂಢಿ ಮಾಡ್ಬಿಟ್ಟವ್ರು. ಈಗ ಕೆಲಸನೇ ಸಿಗಲ್ಲ.
ಅದೇ ಅದಕ್ಕೆ ಈಗ ಇಲ್ಲಿ ಮಾಡ್ತಾ ಇದ್ನಾ, ಅದು ಖಾಲಿ ಆಗುತ್ತೆ.
ಹೌದಾ?
ಕೆಲಸನೇ ಇಲ್ಲ, ಒಂದು ಕೆಲಸ ಇಲ್ಲ. ಯಾರಾದ್ರೂ ಹೇಳಿದ್ರೆ ಹೇಳು.
ಹಾಂ, ಹೇಳ್ತೀನಿ. ಅಡುಗೆನಾ ಬರೇ ಮನೆ ಕೆಲಸನ?
ಮನೆ ಕೆಲಸ.
ಹೌದಾ? ನೋಡೋಣ, ಕೇಳ್ತೀನಿ.
ಸುಮ್ಮನೆ ಅಡುಗೆಗೆ ಇಳ್ಕೊಳ್ಳೋದು ಒಳ್ಳೇದು, ಬೆಸ್ಟ್ ಅನ್ಸುತ್ತೆ.
ಅಡುಗೆದು ಒಳ್ಳೇದು, ಯಾಕಂದ್ರೆ ಹೋಗಿ ಒಂದು ಟೈಮ್ ಅಡುಗೆ ಮಾಡಿ ಬರ್ಬೋದು. ಇದಾದರೆ ತೊಳಿ, ಗುಡಿಸು, ಒರೆಸು,
ಸುಮ್ಮನೆ ಅದು ಕ್ಲೀನ್ ಮಾಡು, ಇದು ಕ್ಲೀನ್ ಮಾಡು, ಅದು ಕ್ಲೀನ್ ಮಾಡು, ಇದು ಕ್ಲೀನ್ ಮಾಡು, ತಲೆ
ಹಾಂ, ತುಂಬ ಕಷ್ಟ.
కొట్టాలి.
ಏನು
ಆ ಕಡೆ ರೋಡಲ್ಲಿ ಕೇಳಬೇಕು, ಆ ಕಡೆ ಸ್ವಲ್ಪ ಜನ ಇರ್ತಾರೆ.
ಯಾವ ಕಡೆ?
ಅವಳು ನಮ್ಮ ಮನೆ ಹತ್ರ ಇದ್ದಾಳೆ, ಅವಳು ಕೇಳ್ತೀನಿ ಇರೋ ಅವ್ರಿಗೆ. ಅವಳಿಗೆ ಯಾರೋ ಕೇಳಿದ್ರಂತೆ ಬಾ ಅಂತ.
ಹಾಂ,
ಮತ್ತೆ ಏನಾದರೂ ಹ್ಞೂ ಅಂದರೆ ನಾನು ಹೇಳ್ತೀನಿ. ಫೋನ್ ನಂಬರ್ ನೋಡಿ ತಗೋ.
ಹಾಂ, ಕೊಡು, ಫೋನ್ ಮಾಡು.
ಏ ಒಳಗೆ ಹೋಗಿ ಭಾಗ್ಯ, ಒಳಗೆ ಹೋಗಿ.
ಭಾಗ್ಯಗೆ ಕಳಿಸ್ಬಿಟ್ಟೆ, ಬಸ್ಸಿಗೆ ಹೋದ್ಲು. ಫ್ರೆಂಡ್ಸ್ ಹತ್ರ ಸ್ವಲ್ಪ ಮಾತಾಡಿಕೊಂಡೆ. ತುಂಬ ದಿನ ಆಗಿತ್ತು ಫ್ರೆಂಡ್ಸ್ ಸಿಕ್ಕಿರಲಿಲ್ಲ ಅವರು. ಹಳೇ ಫ್ರೆಂಡ್ಸು. ನಾನು ಫಸ್ಟು ಕಂಪ್ನಿಗೆ ಹೋಗಾಗ ಫ್ರೆಂಡ್ಸ್ ಅವ್ರು ನನಗೆ. ಓಕೆ ಫ್ರೆಂಡ್ಸ್, ಇವಾಗ ನಾನು ಸಾಬಾನು ಖಾಲಿ ಆಗ್ಯದ, ಸಾಬಾನು ತೊಗೋಬೇಕು. ಸಾಬಾನು ಅಂದ್ರೆ ಸೋಪ್, ಅಂದರೆ ಮೈಸೂರು ಸ್ಯಾಂಡಲ್ ಸೋಪ್. ಇಲ್ಲೊಂದು ಅಂಗಡಿ ಇದೆ, ಕೇಳ್ತೀನಿ. ಇಲ್ಲಿಲ್ಲ ಅಂದರೆ ಮತ್ತೆ ನಾನು ಮಂಗಂಪಾಳ್ಯಕ್ಕೆ ಹೋಗ್ಬೇಕಾಗುತ್ತೆ ಅಷ್ಟೇ. ನೋಡೋಣ ಇರಿಲ್ಲಿ ಏನಾದರೂ ಐತಾ? ಹಾಂ, ಸಿಗುತ್ತೆ, ಬನ್ನಿ ಹೋಗೋಣ. ಮೈಸೂರು ಸ್ಯಾಂಡಲ್ ಸೋಪ್ ಎಷ್ಟದು? ಫೋಟೋ
42 ₹2 change.
ಇದೆಷ್ಟು? 85.
89.
ಚಿಕ್ಕದಿಲ್ವಾ ಅದರಲ್ಲಿ?
ಚಿಕ್ಕ ಇಲ್ಲ, ಬಿಗ್ ಸೈಜ್. અને પાઉચ હતા નહીં અને ઓના. हाँ, पाउच. हाँ,
ಇಲ್ಲ ಅಂದರೆ ಬಿಡಿ, ಮತ್ತೆ ಯಾವಾಗಾದರೂ ಬರ್ತೀನಿ. ಇದೆಯಾ?
ये वाला बोला ना,
ಇದಕ್ಕೆಷ್ಟು?
ಇದು 40 rupees.
40 rupees ಇದೆ. ಇವಾಗ ಬಿಡಿ, ಅಷ್ಟೇ ಇರೋದು ಇವಾಗ ದುಡ್ಡು, ಪರವಾಗಿಲ್ಲ, ಮತ್ತೆ ಯಾವಾಗಾದರೂ ಬರ್ತೀನಿ. ನೋಡಿ, ತೊಗೊಂಡೆ, ಒಂದು ವಾರ ಆಗಿತ್ತು ಖಾಲಿ. ಹೋಗಲಿ ಬಿಡು, ಬೇಡ ಬಿಡು ಬೇಡ ಬಿಡು ಅಂದ್ಕೊಂಡು. ಓಕೆ, ಮತ್ತೆ ನಿಮಗೆ ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಹಿಂಗೆ ರೋಡಲ್ಲಿ ಮಾತಾಡ್ಕೊಂಡು ಹೋಗ್ಬಿಟ್ರೆ ಹುಚ್ಚಿನ ಅಂದ್ಬಿಟ್ರೆ ಕಷ್ಟ. ನೋಡಿ, ಮನೆಗೆ ಬಂದೆ ಇವಾಗ. ಇನ್ನೇನು ಕೆಲಸ ಅಂತ ನೋಡಿ, ಕೆಲಸ ಇದೆಲ್ಲ ಇದೆ, ಮಾಡ್ಕೋಬೇಕು. ನೈಟ್ ಏನು ಕ್ಲೀನ್ ಮಾಡಲಿಲ್ಲ. ನೈಟ್ ಯಾಕೆ ಕ್ಲೀನ್ ಮಾಡಲಿಲ್ಲ ಅಂದರೆ ಗೊತ್ತಿಲ್ಲ, ಏನೇನೋ ಮಾಡಿದೆ ಒಂದು. ಆಮೇಲೆ ಸ್ವಲ್ಪ ಫ್ರೆಂಡ್ ಫೋನ್ ಮಾಡಿದ್ರು, ಅವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡೆ, ತುಂಬಾ ಲೇಟಾಯಿತು.
ಆಮೇಲೆ ಅದೆಲ್ಲ ಏನೇನೋ ಆಯಿತು ಬಿಡಿ, ಹೋಗಲಿ. ಇವಾಗ ಕ್ಲೀನ್ ಮಾಡ್ಕೊಳ್ಳೋಣ ಬೇಗ ಬೇಗ. ಎಲ್ಲೆಲ್ಲಿ ಏನೇನು ಇಟ್ಟಿರ್ತೀನಿ ನೋಡಿ, ಎಲ್ಲ ಇವಾಗ ತೆಗ್ದು ಹಾಕಬೇಕು. ಭಾಗ್ಯನಿಗೆ ಅರ್ಧ ಮಾಡಿ ಕಟ್ ಮಾಡಿಕೊಟ್ಟೆ, ಅರ್ಧ ಇಟ್ಟಿದ್ದೀನಿ. ಇದನ್ನು ಮತ್ತೆ ಇಲ್ಲಿಡೋದು. ಮೆಂತ್ಯ ನೆನೆಸಿದ್ದೀನಿ, ಸ್ವಲ್ಪ ತಲೆಗೆ ಹಚ್ಕೊಳ್ಳೋಣ ಅಂತ ಇರಲಿ. ಹಿಟ್ಟೆಲ್ಲ ಖಾಲಿ ಆಯಿತು. ಸ್ವಲ್ಪ ಸಾಂಬಾರಿದೆ, ಅದು ಖಾಲಿ ಮಾಡ್ಕೋಬೇಕು. ನೋಡಿ, ನೀವು ಇವತ್ತು ರಂಗೋಲಿ ಹಾಕಿಲ್ಲ, ತುಂಬ ಲೇಟ್ ಆಯಿತು. ಯಾಕೆ ಲೇಟ್ ಆಯಿತು ಅಂದರೆ ಇಷ್ಟು ಕೆಲಸ. ಭಾಗ್ಯನಿಗೆ ನೈಟು ಎದೆ ಉರಿ ಎದೆ ಉರಿ ಅಂತ ಇದ್ಲು, ಹಾಗಾಗಿ ನೈಟ್ ಸ್ವಲ್ಪ ಎದ್ದು ಕೂತ್ಕೊಂಡೆ. ಅವಳಿಗೂ ನಿದ್ದೆ ಇಲ್ಲ, ನನಗೂ ನಿದ್ದೆ ಇಲ್ಲ. ಅದಾದಮೇಲೆ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಟ್ಟಿದ್ದು, ನೀರು ಕುಡಿದ್ಲು, ಬಿಸಿನೀರು ಕುಡಿದ್ಲು. ಆಮೇಲೆ ಸ್ವಲ್ಪ ಉಸಿರಾಟ ಸ್ವಲ್ಪ ಹೀಗೆ ಒಂಥರ ನಿಧಾನವಾಗಿ ಸ್ಲೋ ಆಗಿ ತೊಗೊಂಡು ಸ್ಲೋ ಆಗಿ ಬಿಡ್ತಾರಲ್ಲ, ಆ ಥರ ಮಾಡೋಕ್ಕೆ ಹೇಳಿದೆ. ಅದು ಸ್ವಲ್ಪ ವರ್ಕ್ ಆಯಿತು. ಆ ಥರ ಮಾಡಿದ್ರಿಂದ ಅವಳಿಗೆ ಸ್ವಲ್ಪ ಎದೆ ಉರಿ ಅನ್ನೋ ಸ್ವಲ್ಪ ಬೇಗನೆ ಕಮ್ಮಿ ಆಯಿತು. ಆವಾಗ ಸ್ವಲ್ಪ ನಿದ್ದೆ ಮಾಡಿದ್ಲು. ಹಾಗಾಗಿ ಬೆಳಗ್ಗೆ ಎದ್ದೇಳೋಕ್ಕೆ ನನಗೆ ಲೇಟ್ ಆಯಿತು. ಇವಾಗ ಬೇಗ ಬೇಗ ಎಲ್ಲ ಕೆಲಸನ ಮುಗಿಸ್ಕೊಳ್ಳೋಣ ಫ್ರೆಂಡ್ಸ್. ಇದೆಲ್ಲ ಬಿಸಾಕಿ ಬರಬೇಕು. ಹಿಂಗಂದರೆ ನನಗೆ ತುಂಬ ಗಾಬರಿ ಆಗಿಬಿಟ್ಟಿತ್ತು. ಅವಳಿಗೆ ಎದೆ ಉರಿನ ಅಥವಾ ಎದೆ ನೋವಾ, ಅವಾಗ ಹೇಳೋಕೆ ಏನು ಗೊತ್ತಾಗ್ತಾ ಇಲ್ವಾ, ಅದು ಏನು ಆಗ್ತಾಯಿದೆ ನನಗೆ ಅದೊಂದು ಅರ್ಥ ಆಗ್ತಾ ಇರಲಿಲ್ಲ. ತುಂಬ ಗಾಬರಿ ಆಗೋಯಿತು ನೈಟ್ ಫುಲ್ಲು ನನಗೆ. ಯಾಕಪ್ಪ ಈ ಥರ ಆಗ್ತಾಯಿದೆ, ಫಸ್ಟ್ ನಮ್ಮ ಮನೆಯವ್ರು ಬೇರೆ ಎಲ್ಲ ಊರಿಗೆ ಹೋಗೋರೆ, ಇದೇನಪ್ಪ ಕರ್ಮ, ಇದೇನು ಹಿಂಗಾಗೋಯ್ತು ಅಂತ. ಆಮೇಲೆ ಮತ್ತೆ ಕೂರಿಸ್ಕೊಂಡು ಕೇಳಿದೆ, ಏನಾದರೂ ನೋವಾಗ್ತಾಯಿದೆಯಾ ಅಥವಾ ಬರೀ ಉರಿ ಆಗ್ತಾಯಿದೆಯಾ, ಹೇಗೆ ಆಗ್ತಾಯಿದೆಯಾ ಅಂತ. ಆಮೇಲೆ ಹೇಳಿದ್ಲು, ಏನಾದರೂ ಇಲ್ಲಿ ನೋವಾಗ್ತಾಯಿದೆಯಾ ಅಂತ ಕೇಳಿದೆ ನಾನೆಲ್ಲ ಕೇಳಿದ್ದಕ್ಕೆ. ಆಮೇಲೆ ಹೇಳಿದ್ಲು, ಅಮ್ಮ ಇಲ್ಲಿ ಈ ಥರ ಎದೆಯಲ್ಲಿ ಈ ಥರ ಉರಿ ಆಗ್ತಾಯಿದೆ ಇಲ್ಲಿ ಅಂತ ತೋರಿಸಿದ್ಲು. ಆವಾಗ ಸ್ವಲ್ಪ ಸಮಾಧಾನ ಆಯಿತು. ಆಮೇಲೆ ಸ್ವಲ್ಪ ನೀರು ಬೆಚ್ಚಗೆ ಮಾಡಿ ಕುಡಿದ್ಲಲ್ವ, ಆವಾಗ ಮತ್ತು ಆ ಉಸಿರಾಟ ಹೆಂಗಂದರೆ ಅದೇನೇ ಅದ್ರ ಹೆಸರು ಗೊತ್ತಿಲ್ಲ ನನಗೆ. ಯಾವಾಗಾದರೂ ಸ್ವಲ್ಪ ನನಗೆ ಹಿಂಸೆ, ದೇಹದಲ್ಲಿ ಒಂಥರ ಸಂಕಟ ಅನ್ನೋದಾಗ್ಬಿಟ್ರೆ ನಾನು ಆ ಥರ ಮಾಡ್ತೀನಿ. ಅವಳಿಗೆ ಕೂಡ ಆ ಥರ ಮಾಡೋಕ್ಕೆ ಹೇಳಿದೆ, ವರ್ಕ್ ಆಯಿತು ಅವಳಿಗೆ ಕೂಡ. ಯಾವ ರೀತಿ ಅಂದರೆ, ಹೀಗೆ ಕಣ್ಣು ಮುಚ್ಚಿ ನಿಜವಾಗ್ಲೂ ಹೇಳ್ತೀನಿ, ಈ ಥರ ಮಾಡಬೇಕು. ಹೊಟ್ಟೆಲಿ ಸಂಕಟ ಇದ್ದಾಗ ಏನಾದರೂ ಆಗ್ತಾ ಇರ್ಬೇಕು. ನನಗೆ ಮಾತ್ರ ವರ್ಕ್ ಆಯ್ತು, ಬೇರೆ ಯಾರಿಗೆ ಹೆಂಗೆ ಅಂತ ಗೊತ್ತಿಲ್ಲ. ನನಗೆ ಸುಮಾರು ಟೈಮ್ ನಾನು ಆ ಥರ ಮಾಡಾಗ ತಲೆನೋವು ಬಂದಾಗ ಅಥವಾ ಪಿತ್ತ ಜಾಸ್ತಿ ಆದಾಗ ಏನಾದರೂ ಹೊಟ್ಟೆಯಲ್ಲಿ ಸಂಕಟ ಆಗ್ತಿರ್ಬೇಕಾದ್ರೆ ಆ ರೀತಿ ಮಾಡ್ತೀನಿ. ಒಂದು 10 ಸತಿ ಆ ಥರ ಕುತ್ಕೊಂಡು ಮಾಡ್ಕೊತೀನಿ. ಅಂದರೆ ಜೋರವಾಗಿ ತೊಗೊಂಡು ಜೋರವಾಗಿ ಬಿಡಬಾರ್ದು, ತುಂಬ ಅತಿ ಸ್ಲೋ ಅಲ್ಲಿ ತೊಗೋಬೇಕು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಭಾಗ್ಯನಿಗೆ ಕೂಡ ಅಷ್ಟೇ ಹೇಳಿದೆ ನಾನು ಆ ಥರ ಮಾಡು ಅಂತ. ಅವಳು ಕೂಡ ಮಾಡಿದ್ದಕ್ಕೆ ಅವಳಿಗೆ ಆರಾಮ ಅನ್ನಿಸ್ತು. ಆವಾಗಲೇ ನಿದ್ದೆ ಮಾಡಿದ್ದು.
ನಾನು ನಿಜವಾಗ್ಲೂ ತುಂಬ ಗಾಬರಿ ಆಗಿತ್ತು. ಈ ಥರ ಏನಾದರೂ ಮಕ್ಕಳಿಗೆ ಹಾಕ್ಬಿಟ್ರೆ ಯಪ್ಪ, ಜೀವನೇ ಬಾಯಿಗೆ ಬಂದುಬಿಟ್ಟಿತ್ತು ನನಗೆ ನೈಟ್ ಫುಲ್ಲು. ಅದಕ್ಕೆ ಬೆಳಗ್ಗೆ ಎದ್ದಿದ್ದೆ 7 ಗಂಟೆನೋ 7:30ಗೆ ಎದ್ದಿದ್ದು. ಅದಕ್ಕೆ ಇಷ್ಟೆಲ್ಲ ಕೆಲಸ ಪೆಂಡಿಂಗ್. ಎದ್ಮೇಲೂ ನನ್ನ ಕೈ ಕಾಲು ಆಡಿಲ್ಲ. ಆಮೇಲೆ ಕೇಳಿದೆ ಹೆಂಗೆ ಏನು ಅಂತ, ಎಲ್ಲ ಕಮ್ಮಿ ಆಗಿದೆ ಅಂತ ಹೇಳಿದ್ಲು. ಅದಕ್ಕೆ ಸ್ವಲ್ಪ ಊಟನ ಏನೂ ತಿಂದಿಲ್ಲ, ಸ್ವಲ್ಪ ತಿಂದಿರೋದೇನೋ ಜೀರ್ಣ ಆಗಿಲ್ಲ ಏನೋ ಗೊತ್ತಿಲ್ಲ, ಗ್ಯಾಸ್ಟ್ರಿಕ್ ಥರ ಎಲ್ಲ ಆಗಿರಬೇಕು. ಅದಕ್ಕೆ ಅವಳು ಇವತ್ತು ಒಪ್ಪತ್ತು ಕೂಡ ಏನೂ ತಿನ್ನಲ್ಲ, ನಾಷ್ಟ ಕೂಡ ಏನೂ ಮಾಡಿಲ್ಲ ನಾನು. ನಾನೇನು ಮಾಡ್ಕೊಂಡು ತಿಂತೀನಿ ಎಲ್ಲ ಗೊತ್ತಿಲ್ಲ ಏನು ಅಂತ. ಫಸ್ಟು ಎಲ್ಲ ಕೆಲಸ ಮಾಡ್ಕೊತೀನಿ ಫ್ರೆಂಡ್ಸ್. ಇದೆಲ್ಲ ಕ್ಲೀನ್ ಮಾಡ್ಕೊಂಬರ್ತೀನಿ. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು, ಮನೆ ಒರೆಸ್ಕೋಬೇಕು, ಅಂಗಳ ಅಲ್ಲಿ ಒರೆಸ್ಕೊಂಡು, ನೋಡಿ ರಂಗೋಲಿ ಹಾಕಿಲ್ವಲ್ಲ ಅದೆಲ್ಲ ಒರೆಸ್ಕೊಂಡು, ಎಲ್ಲ ಅಂದರೆ ಎಲ್ಲ ಅಲ್ಲ, ನಾನು ಇಲ್ಲಿ ಒರೆಸ್ಕೊಂಬಿಟ್ಟು ಅಲ್ಲಿ ಸ್ವಲ್ಪ ರಂಗೋಲಿ ಎಲ್ಲ ಹಾಕ್ಕೊಂಬಿಟ್ಟು ಆಮೇಲೆ ಸ್ನಾನ ಮಾಡಿಕೊಂಡು ನಾಷ್ಟ. 12 ಗಂಟೆ ಆಗುತ್ತಾ? ಮಧ್ಯಾಹ್ನನೇ ಆಗುತ್ತೆ ಬಿಡಿ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಓಕೆ, ನಾನು ಇದನ್ನೆಲ್ಲ ಕೆಲಸ ಮಾಡಿಕೊಂಡು ಮತ್ತೆ ಸಿಗ್ತೀನಿ. ನೋಡಿ, ಸ್ನಾನ ಮಾಡಿದ್ದಾಯಿತು, ಕಸ ಗುಡಿಸಿ, ನೆಲ ಒರೆಸಿ, ಪಾತ್ರೆ ತೊಳೆದು ಎಲ್ಲ ಮಾಡಿಕೊಂಡು ರಂಗೋಲಿ ಹಾಕಿ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇದೊಂದು ನೈಟಿ ಸ್ಟಿಚ್ ಮಾಡೋಕ್ಕಿದೆ, ಅದಕ್ಕೆ ಆಚೆ ಕಡೆ ಇಟ್ಟಿದ್ದೀನಿ. ಆಮೇಲೆ ಕೆಳಗಡೆ ಸ್ವಲ್ಪ ಸೈಡಲ್ಲೆಲ್ಲ ಸ್ಟಿಚ್ ಮಾಡಿದೆ, ಕೆಳಗಡೆ ಲೆಂತ್ ಆಗ್ಬಿಟ್ಟೈತೆ. ಅದಕ್ಕೆ ನೋಡಿ ಎಲ್ಲ ರೆಡಿ ಆಯಿತು ಕೆಲಸ. ಟೀ ಕೂಡ ಮಾಡಿಕೊಂಡೆ, ಬ್ಲ್ಯಾಕ್ ಟೀ, ಹಾಲು ತೊಗೊಂಬರಕ್ಕೆ ಹೋಗಿಲ್ಲ ನಾನು. ಪಾತ್ರೆ ಇದೆ, ಟೀ ಕುಡಿದ್ಬಿಟ್ಟು ಪಾತ್ರೆ ಜೋಡಿಸ್ತೀನಿ. ಯಾಕಂದರೆ ಟೈಮ್ ನೋಡಿರಿ 11 ಗಂಟೆ ಆಗ್ತಾಯಿದೆ. ನಾನು ಹಿಂಗೆ ಆದರೆ ತಲೆ ಸುತ್ತಿ ಬಿದ್ದೋಗ್ಬಿಟ್ರೆ ಪಾತ್ರೆ ಜೋಡಿಸೋದಿರಲಿ, ನನ್ನಾದರೂ ಯಾರಾದರೂ ಒಯ್ದು ಆಸ್ಪತ್ರೆ ಜೋಡಿಸ್ಬೇಕಾಗತ್ತೆ ಅಷ್ಟೇ. ಅದಕ್ಕೆ ಸ್ವಲ್ಪ ಟೀ ಕುಡಿದ್ಬಿಟ್ಟು ನಾಷ್ಟ ಮಾಡ್ಕೊಂಡು ತಿಂದ್ಬಿಟ್ಟು ಪಾತ್ರೆ ಕೈ ಹಾಕ್ತೀನಿ. ಅಲ್ಲಿವರೆಗೂ ಪಾತ್ರೆ ಮುಟ್ಟಲ್ಲ ನಾನು. ನೋಡಿ, ದೀಪ ಎಲ್ಲ ಹಚ್ಚಿ ಆಯಿತು, ಧೂಪ ದೀಪ ಎಲ್ಲ ಆಯಿತು. ಇವಾಗ ನಮಗೆ ದೀಪ ಧೂಪ ಮಾಡ್ಕೋಬೇಕು. ಬನ್ನಿ ಫ್ರೆಂಡ್ಸ್, ಟೀ ಬಿಸ್ಕೆಟ್ ತಿಂದ್ಬಿಟ್ಟು ಆಮೇಲೆ ನಾಷ್ಟ ಮಾಡೋಣ. ಬಿಸ್ಕೆಟ್ ಇದು ಒಂಥರ ಇದೆ, ಡೈರೆಕ್ಟ್ ನಿನ್ನೆ ಕಂಪ್ನಿಯಿಂದ ಬಂತು ಈ ಬಿಸ್ಕೆಟ್ ಮನೆಗೆ ಫ್ರೀಯಾಗಿ. 4 ಪ್ಯಾಕೆಟ್ ಬಿಸ್ಕೆಟ್ ಬಂದಿದೆ. ಏನು ನನಗೇನೋ ಅಷ್ಟೊಂದು ಇಷ್ಟ ಆಗಿಲ್ಲ, ತುಂಬ ಸ್ವೀಟ್ ಜಾಸ್ತಿ ಇದೆ. ನೋ ಬಿಸ್ಕೆಟ್ ಬೇಡ ನನಗೆ, ಬರೀ ಟೀ ಕುಡಿತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ನಾಷ್ಟ ಮಾಡಿ ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಅವಲಕ್ಕಿ ಮಾಡ್ಕೊಂಡಿದ್ದೀನಿ. ಆಯ್ತು, ಇದಿಷ್ಟು ಅವಲಕ್ಕಿ ತಿಂದ್ಬಿಟ್ಟು ಭಾಗ್ಯ ಬರೋವರೆಗೂ ವೇಟ್ ಮಾಡ್ತಾ ಇರಬೇಕು ಅಷ್ಟೇ. ನಾನು ಅಂದರೆ ಕೆಲಸ ಸ್ವಲ್ಪ ಇದೆ, ಗೊತ್ತಿಲ್ಲ ಏನು ಮಾಡ್ತೀನಿ ಅಂತ. ಯಾಕಂದರೆ ಒಂದೊಂದು ಟೈಮಲ್ಲಿ ಒಂದೊಂದು ಥರ ಅವತಾರ ಆಗ್ಬಿಡುತ್ತೆ ನಮ್ಮದು. ಯಾವಾಗ ಹೆಂಗಿರ್ತೀನೋ ಗೊತ್ತಿಲ್ಲ. ಇವಾಗ ಸ್ವಲ್ಪ ಚೆನ್ನಾಗಿರ್ತೀನಿ, ಇನ್ನೊಂದು ಸ್ವಲ್ಪ ತಲೆನೋವು ಬರುತ್ತೆ ಅಥವಾ ತಲೆ ಸುತ್ತು ಬರುತ್ತೆ. ತಲೆನೋವೇನಿಲ್ಲ, ತಲೆ ಸುತ್ತು ಬರೋದು ಜಾಸ್ತಿ. ಆಮೇಲೆ ತುಂಬ ದೇಹದಲ್ಲಿ ಕೈಕಾಲಲ್ಲಿ ಶಕ್ತಿ ಇಲ್ಲ ಅನ್ನೋ ಥರ ಆ ಥರ ಆಗುತ್ತೆ ಒಂದೊಂದು ಟೈಮಲ್ಲಿ. ಅವಾಗ ಏನು ಕೆಲಸ ಮಾಡಲ್ಲ, ಹಾಗೇ ಕುತ್ಕೊಂಡಿರ್ತೀನಿ. ಅದು ಯಾಕೆ ಏನು ಅಂತ ಗೊತ್ತು, ಆದರೆ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಇರಲಿ, ಪರವಾಗಿಲ್ಲ. ಓಕೆ, ನಿಮಗೆ ನಾಷ್ಟ ಮಾಡಿ ಮತ್ತೆ ಸಿಗ್ತೀನಿ ಆಮೇಲೆ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು. ಬ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.